ಬನ್ನಿ ಆತ್ಮೀಯ ಸ್ನೇಹಿತರೆ, ಪರಮಾತ್ಮ ತಂದೆಯಂತಹ ಜಾದೂಗಾರ ಮತ್ಯಾರೂ ಇರಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂತಹ ಜಾದೂಗಾರನನ್ನು ನೆನಪು ಮಾಡ್ತಕ್ಕಂಥ ಒಂದು ಸಣ್ಣ ಕಥೆ ಅಲ್ಲಾ ಅವಲುದ್ದೀನ್ ಜಾದೂ ಕಿ ಚಿರಾಗ್ ಅಂತಕ್ಕಂಥ ಕತೆ. ಒಬ್ಬ ಅವಲುದ್ದೀನ್ ಅಂತಕ್ಕಂಥ ಹುಡುಗ ಅವನು ಅವನು ತುಂಬ ಬಡ ಬಡ ಕುಟುಂಬದಲ್ಲಿ ಇರ್ತಾನೆ. ಆತನ ತಂದೆ ತೀರ್ ಹೋಗಿರ್ತಾನೆ, ತಾಯಿ ಮಾತ್ರ ಇರ್ತಾಳೆ. ಆತನ ತಾಯಿಯನ್ನು ಸಾಕುವಂತಹ ಶಕ್ತಿ ಕೂಡ ಅವನಿಗೆ ಇರೋದಿಲ್ಲ. ಅಂತಹ ಸಮಯದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ. ಅಲ್ಲಿ ನಾನು ನಿನ್ನ ಚಿಕ್ಕಪ್ಪ ಇದ್ದೀನಿ ಅಂತ ಅವ್ರ ಮನೆಗೆ ಬರ್ತಾನೆ. ನಿಮ್ಮ ಅಪ್ಪನ ಕರಿ ಅಂತಾನೆ. ಆ ತಾಯಿ ಹೇಳ್ತಾಳೆ ಬಂದು, ಅಪ್ಪ ಇಲ್ಲ, ಅವ್ರು ಯಾವಾಗೂ ಶರೀರ ಬಿಟ್ಟರು, ನಾವೇ ಇಬ್ಬರು ಇರೋದು ಅಂತ ಹೇಳಿ. ಅದಕ್ಕೆ ನಾನು ಚಿಕ್ಕಪ್ಪ ಇದ್ದೀನಿ, ನಾನು ವಿದೇಶಕ್ಕೆ ಹೋಗಿ ತುಂಬ ಗಳಿಸ್ಕೊಂಡು ಬಂದಿದ್ದೀನಿ, ನಾನು ನಿಮ್ಮ ಚಿಕ್ಕಪ್ಪ ಇದ್ದೀನಿ, ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ, ನಿಮಗೆಲ್ಲರಿಗೂ ನಾನು ನೋಡ್ಕೋತೀನಿ ಅಂತ. ಆ ದಿನ ಅವ್ರು ಮೂರು ಜನ ಚೆನ್ನಾಗಿ ಊಟ ಮಾಡಿ ಚೆನ್ನಾಗಿ ಮಾತಾಡ್ಕೊತ ಇರ್ತಾನೆ. ಅವನ ತಾಯಿಗೆ ಒಂದು ಮಾತು ಹೇಳ್ತಾನೆ, ನಿನ್ನ ಮಗನ ನಾನು ಸ್ವಲ್ಪ ಹೊರಗೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳಿ. ಆಯಿತು ಅಂತಾಳೆ. ಹೆಂಗಿದ್ರು ಅವನು ಚಿಕ್ಕಪ್ಪ ಅಲ್ಲ ಅಂತ ಕಳಿಸ್ತಾನೆ. ಆದರೆ ಹೊರಗೆ ಕರ್ಕೊಂಡು ಹೋಗ್ತಾನೆ, ಆದರೆ ಅದು ಚಿಕ್ಕಪ್ಪ ಆಗಿರೋದಿಲ್ಲ, ಆತ ಒಬ್ಬ ಒಬ್ಬ ಜಾದುಗಾರನಾಗಿರ್ತಾನೆ ಜಾದುಗಾರನಾಗಿರ್ತಾನೆ. ಅಲ್ಲಿ ಒಂದು ಗುಹೆ ಹತ್ರ ಕರ್ಕೊಂಡೋಗಿ ಆ ಗುಹೆ ಬಂಡೆ ಮೇಲೆ ಗುಹೆ ಮೇಲೆ ನಿಂತ್ಕೊಳ್ತಾನೆ. ಸರಸ್ ಕಲ್ ಅಂತಾನೆ. ಆ ಸ ಆ ಕಲ್ಲನ್ನು ಸರಿಸ್ಬಿಡತ್ತೆ ಆ ಗುಹೆ. ಆಗ ಅದರೊಳಗಡೆ ಇವನೊಬ್ಬನನ್ನೇ ಕೆಳಗೆ ಹಾಕ್ಬಿಡ್ತಾನೆ. ಯಾರನ್ನ? ಆ ಹುಡುಗನನ್ನು, ಅವಲುದ್ದೀನನ್ನು. ಈತ ಮೇಲೆ ಉಳ್ಕೋತಾನೆ. ಆ ಆ ಹುಡುಗನನ್ನು ಹಾಕಿದಾಗ ಅಲ್ಲಿ ಅಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯಗಳೆಲ್ಲ ತುಂಬಿರ್ತವೆ. ಆದರೆ ಕತ್ತಲಾಗಿರ್ತದೆ. ಅಲ್ಲಿ ಕಣ್ಣು ಪಳ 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 ಹೊಳಿತಾ ಇರ್ತಕ್ಕಂಥದ್ದೆಲ್ಲ ತನ್ನ ಜೋಬಲ್ಲಿ ತುಂಬ್ಕೋತಾನೆ. ಆಗ ಆ ವ್ಯಕ್ತಿನ ಕೂಗ್ತಾನೆ, ಮೇಲಿದ್ದ ಜಾದುಗಾರನ, ನನ್ನ ವಾಪಸ್ ಕರ್ಕ, ಎಲ್ಲದನ್ನು ತುಂಬ್ಕೊಂಡು ನನ್ನನ್ನು ವಾಪಸ್ ಕರ್ಕ ಅಂತ ಕೇಳ್ತಾನೆ. ಯಾಕೋ ಏನೂ ಕಾಣ್ತಾ ಇಲ್ಲ, ಕತ್ಲಾಗಿದೆ ಅಂತ ಹೇಳಿ ಒಂದು ಸಣ್ಣ ಅಲ್ಲೊಂದು ದೀಪ ಇರ್ತದೆ, ಆ ದೀಪವನ್ನು ಹಚ್ತಾನೆ. ಆ ದೀಪವನ್ನು ಹಚ್ಚಿದಾಗ ಅಷ್ಟು ಕಾಣುತ್ತೆ. ಆ ಚಿರಾಗ್ ಅಂತಾರೆ ಅದಕ್ಕೆ. ಅಲ್ಲಿ ಅಷ್ಟು ಸುತ್ತಲೂ ಇರುವಂಥ ಮುತ್ತು ರತ್ನಗಳೆಲ್ಲ ಕಾಣ್ತವೆ. ಆಹಾ, ಎಷ್ಟು ತುಂಬಿದೆ ಇದರಲ್ಲಿ ಅಂತ, ಇದರಲ್ಲಿ ನನ್ನ ನನ್ನ ಬಡತನನೇ ನಿವಾರಣೆ ಆಗೋಗ್ತದೆ ಅಂತ ಕನಸು ಕಾಣ್ತಾನೆ ಅವಾಲುದ್ದೀನ್. ಆತ ಆ ವ್ಯಕ್ತಿ ಜಾದುಗಾರನನ್ನ ಕೂಗಿ ಕರೀತಾನೆ, ನನ್ನನ್ನು ಕರ್ಕೋ ಇಲ್ಲಿಂದ ಅಂತ ಹೇಳಿ. ಆದರೆ ಅವನು ಕೇಳ್ತಾನೆ, ಆ ದೀಪವನ್ನು ನನಗೆ ಕೊಡು ಅಂತ ಹೇಳಿ. ಆ ದೀಪವನ್ನು ನಾನು ಕೊಡ್ತೀನಿ, ಫಸ್ಟ್ ನನ್ನನ್ನು ಮೇಲೆತ್ತು ಅಂತ ಹೇಳ್ತಾನೆ. ಇಬ್ಬರಲ್ಲೂ ಗಟ್ಟಿಯಾಗಿ ಪಟ್ಟು ಹಿಡಿದು ಕೂತ್ಬಿಡ್ತಾರೆ. ಇವನು ಕೊಡೋದಿಲ್ಲ, ಇವನು ಕೊಡ್ತಾ ಇರೋದಿಲ್ಲ, ಅವನು ಕರ್ಕೊತಾ ಇರೋದಿಲ್ಲ. ಹಾಗೆ ಏನು ಮಾಡ್ತಾನೆ, ಆ ಬಂಡೆನ ಆ ಬಾಗಿಲನ್ನು ಮುಚ್ಚಿ ಹೋಗ್ಬಿಡ್ತಾನೆ. ಯಾರು ಜ ತನ್ನ ಜಾದುವಿನಿಂದ. ಇವನು ಯಾರು ಆ ಜಾದೂಗಾರ ಮುಚ್ಚಿ ಹೋಗ್ಬಿಡ್ತಾನೆ, ಅವನು ಕೊಡೋದೇ ಇಲ್ಲ ಆ ದೀಪವನ್ನು ಅಂತ ಹೇಳಿ. ಆದರೆ ಇವನೇನು ಮಾಡ್ತಾನೆ, ಅಂಥದ್ದೇನಿದೆ ಈ ದೀಪದಲ್ಲಿ, ಹೆದರ್ತಾನೆ. ಏನು ಮಾಡೋದು ಏನು ಮಾಡೋದು, ಇದರೊಳಗೆ ನಾನು ಫುಲ್ಲು ಲಾಕ್ ಆಗಿಬಿಟ್ನಲ್ಲ, ಹೆಂಗೆ ಹೊರಗೆ ಬರಬೇಕು ಅಂತ ಯೋಚನೆ ಮಾಡ್ತಾನೆ ಆ ಬಡ ಹುಡುಗ. ಆ ದೀಪದಲ್ಲಿ ಏನಿದೆ ಅಂಥದ್ದು ಅಂತ ಹೇಳಿ ಆ ದೀಪವನ್ನು ಉಜ್ಜಿದಾಗ ಒಂದು ಜಿನ್ ಬರುತ್ತೆ. ಆ ಜಿನ್ ಹೇಳುತ್ತೆ, ನಿನಗೇನು ಬೇಕು ಹೇಳು, ನಾನು ಕೊಡ್ತೀನಿ, ನನ್ನನ್ನು ಫಸ್ಟು ಇಲ್ಲಿಂದ ಹೊರಗೆ ಹಾಕು ಅಂತದೆ. ಆ ಜಿನ್ ಅಲ್ಲಿಂದ ಹೊರಗೆ ಹಾಕ್ತದೆ. ಆಮೇಲೆ ಮತ್ತೆ ಕೇಳ್ತದೆ, ನನ್ನನ್ನು ಇಲ್ಲಿಂದ ಮನೆಗೆ ಕರ್ಕೊಂಡು ಹೋಗು ಅಂತ. ಆ ಜಿನ್ ಅವನನ್ನು ಮನೆಗೆ ಕರ್ಕೊಂಡು ಹೋಗ್ತದೆ. ಆಮೇಲೆ ಮನೆಗೆ ಕರ್ಕೊಂಡು ಹೋದ್ಮೇಲೆ ನನಗೆ ದೊಡ್ಡ ಮಹಲ್ ಮಾಡು, ನನ್ನನ್ನು ಶ್ರೀಮಂತನನ್ನಾಗಿ ಮಾಡು ಅಂತ ಕೇಳ್ತಾನೆ. ದೊಡ್ಡ ಮಹಲ್ ಮಾಡುತ್ತೆ, ಶ್ರೀಮಂತನನ್ನಾಗಿ ಮಾಡುತ್ತೆ. ಆ ಇದರ ಅರ್ಥ ಏನು? ಆ ಜಾದೂಗಾರ ಪರಮಾತ್ಮ ತಂದೆಯನ್ನು ನಾವು ಎಷ್ಟು ಅಚಲವಾಗಿ ನಂಬ್ತೀವೋ ಅಷ್ಟು ನಮಗೆ ಸೋಲಿರೋದಿಲ್ಲ, ಅಷ್ಟು ನಮಗೆ ನಿರಾಶೆ ಇರೋದಿಲ್ಲ ಅಲ್ವಾ? ಅಷ್ಟೇ. ಅಲ್ಲಾ ಅಂದರೆ ಯಾರು? ಪರಮಾತ್ಮ ತಂದೆ. ಅವಲುದ್ದೀನ್ ಅಂದರೆ ಯಾರು? ನಾವೆಲ್ಲರೂ ಮಕ್ಕಳು. ಆತನನ್ನು ನಾವೆಲ್ಲರೂ ಮಕ್ಕಳು ನೆನೆಸಿದಾಗ, ಆ ಜಾದೂಗಾರ್ ಅಂತ ಹೇಳಿ ನೆನೆಸಿದಾಗ ಆತ ಎಂತಹ ಜಾದುವನ್ನಾದರೂ ಕೂಡ ಮಾಡ್ತಾನೆ ಅನ್ನೋದು ಈ ಅಲ್ಲಾ ಅವಲುದ್ದೀನ್ ಜಾದೂ ಕಿ ಚಿರಾಗ್ನ ಕತೆ. ನೋಡಿ, ಎಂತಹ ಸಂದರ್ಭನೇ ಬರಲಿ, ಪರಮಾತ್ಮ ತಂದೆ ಜಾದೂಗಾರ ಆಗಿದ್ದಾರೆ, ಭೋಲೆನಾಥ ಆಗಿದ್ದಾರೆ ಅಂತ ಹೇಳಿ ನೆನಪು ಮಾಡ್ಕೊಳ್ಳಿ. ಪರಮಾತ್ಮ ತಂದೆ ಸುಖ ಸ್ವರೂಪದ ಕಿರಣಗಳನ್ನು ನನ್ನಲ್ಲಿ ಧಾರಾಕಾರವಾಗಿ ಹಳದಿ ಬಣ್ಣದ ಕಿರಣಗಳನ್ನು ಹರಿಸ್ತಾ ಇದ್ದಾರೆ ಅಂತ ಹೇಳಿ ಏನು ಮಾಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ. ಓಂ ಶಾಂತಿ.